So hello guys, welcome back to the channel Sihi vlogs.
Welcome back to our channel C vlogs. And ಯಾರೆಲ್ಲ ನ್ಯೂ ಸಬ್ಸ್ಕ್ರೈಬರ್ಸ್ ಆಗಿದ್ದೀರೋ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮರಿಬೇಡಿ.
ಹಾಂ ಹಾಂ
ನಾವು ಹೋಗ್ತಾ ಇರೋ ಜಾಗ ಬಂದ್ಬಿಟ್ಟು is Mantralaya.
ಹಾಂ Yeah guys, ನಾವು ವರ್ಷ ವರ್ಷನೂ ಹೋಗ್ತೀವಿ.
ಯಾ
ಆ್ಯಂಡ್ ನಂದಿದು ಫಸ್ಟ್ ಟೈಮ್, ಏಮು ವರ್ಷ ವರ್ಷನೂ ಹೋಗ್ತಾಯಿದ್ಲು. So yeah, I join with their trip. And ಇವತ್ತು ನಾವೇನೇನು ಮಾ ಇವತ್ತು ಅನ್ನೋಕ್ಕಾಗಲ್ಲ, ಇದು ನೈಟ್ ಬಿಡ್ತಾ ಇದ್ವಿ. It's date date ಇವತ್ತು eleven January eleven January and ನಾವು ನಾಳೆ ದರ್ಶನ ಮಾಡಬೇಕು.
yeah
So we are going night.
yeah ಹೇಗಿರುತ್ತೆ ನಮ್ಮ ಜರ್ನಿ ಅಂತ ನೋಡೋಣ, ಓಕೆನಾ?
So guys, ಇದಾದಮೇಲೆ ನಾವು ನಂದಿಗೆ ಹೊರಟ್ವಿ. ಅಲ್ಲಿ ಹೇಮಿಶಾ ದೊಡ್ಡಮ್ಮ ಮತ್ತು ಅವ್ರ ತಂಗಿನ ಕರ್ಕೊಂಬರ್ಬೇಕಾಗಿತ್ತು. ಆ್ಯಂಡ್ ಯಾ, ಆಮೇಲೆ ಕರ್ಕೊಂಬಂದ್ಮೇಲೆ ಸ್ವಲ್ಪ ಹೊತ್ತು ಫಿಲಮ್ ನೋಡಿದ್ರಿ. ಅದಾದಮೇಲೆ ಇನ್ನೂ ಸ್ವಲ್ಪ ಹೊತ್ತು ಸಾಂಗ್ಸ್ ಆಡಿದ್ರಿ, ಡ್ಯಾನ್ಸ್ ಆಡಿದ್ರಿ. ಅದಾದಮೇಲೆ ಎಲ್ರಿಗೂ ಸ್ವಲ್ಪ ಟಯರ್ಡ್ ಆಗೋಗಿತ್ತು. ಆ್ಯಂಡ್ ಫಿಲಮ್ ನೋಡ್ಬೇಕಾದ್ರೆ ಎಲ್ಲರೂ ರೆಡಿ ಮಾಡ್ತಾಯಿದ್ರು ನಿದ್ದೆ ಮಾಡೋಕ್ಕೆ ಅಂತ. ಆ್ಯಂಡ್ ನೋಡ್ತಾ ಇರ್ಬೋದು, ಇವಾಗ ಎಲ್ಲರೂ ಮಲ್ಕೊಂಬಿಟ್ಟಿದ್ದಾರೆ. ಅಂಕಲ್, ಆಂಟಿ, ನಾನು ಅಷ್ಟೇ ಇದ್ದಿದ್ದು. ಅದಾದಮೇಲೆ ಇವಾಗ ಟೀ ಬೇಗ ತೊಗೊಂಡ್ರಿ. ಟೀ ಕುಡಿಯೋರೆಲ್ಲ ಆಚೆ ಹೋಗ್ತಾಯಿದ್ರು, ಇನ್ನು ಮಿಕ್ಕ ಇನ್ನು ಇನ್ನು ಬೇರೆ ಅದಕ್ಕೆಲ್ಲ ಆಚೆ ಹೋಗ್ತಾಯಿದ್ರು.
Good morning.
And yeah,
Good morning Hemu.
Good morning.
ಈ ಗುಡ್ ಮಾರ್ನಿಂಗ್ ಆಗೈತೆ.
ಗೊತ್ತಾಯ್ತು, ನಾನು ಆಲ್ರೆಡಿ ನೀವೆಲ್ಲರೂ ಚೆನ್ನಾಗಿ ನಿದ್ದೋದ್ರೆ ಅದನ್ನ ನಿಮ್ಗೆಲ್ಲರ್ಕಿಂತ ಮುಂಚೆ ನಾನು ಎದ್ಬಿಟ್ಟಿದ್ದೆ.
Two forty six.
ದೊಡ್ಡಪ್ಪ ಇಲ್ಲ ನೋಡ್ತಾ ಇದ್ರು ನಾನು ಎದ್ದಿದ್ದು.
ನಾನು ಸವಿತಾ ಆಂಟಿ ನೋಡ್ಕೊಂಡು ನಕ್ಕೊಂತ ಇದ್ರಿ.
ನಾವಿಬ್ರು ಅವಾಗ ನಗ್ತಾ ಇದ್ವಿ.
so guys, after a small break ನಾವು ಸ್ವಲ್ಪ ಜನ ನಿದ್ದೆ ಹೋದ್ವಿ, ಇನ್ನು ನಾವೆಲ್ಲ ಎದ್ದಿದ್ರಿ. ನಾನು ನಮ್ಮ ಆಂಟಿ ಆಟ ಆಡ್ತಾ ಇದ್ರಿ. ಹಿಂಗೆ ನಿಮ್ಗೆ ಜ್ಞಾಪಕ ಇದೆಯಾ, ಚಿಕ್ಕ ವಯಸ್ಸಲ್ಲೆಲ್ಲ ಐದು ಬೆರಳು ಬೋಟಿ ಎಲ್ಲ ತೋರಿಸ್ಕೊಂಡು ತಿನ್ನೋದು. ಆ್ಯಂಡ್ ಯಾವ್ದನ್ನ ಮಾಡಿದ್ರಿ. ಆ್ಯಂಡ್ ನೆಕ್ಸ್ಟ್ ಡೇ ನಾವು ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೊರಟ್ವಿ.
ಇವಾಗ ನಾವು ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದೀವಿ. ಫುಲ್ ಜನ ಇದ್ದಾರೆ, ನೋಡ್ತಾ ಇರ್ಬೋದು. ಕಾರ್ಗಳೆಲ್ಲ ಹಾರ್ನ್ ಹೊಡಿತಾ ಇದ್ದಾರೆ.
ಸೊ ಗೈಸ್, ಆ ನೋಡಿದ್ರಲ್ಲ ಆಚೆನೇ ಎಷ್ಟು ರಶ್ ಇತ್ತು ಅಂತ. ಇನ್ನು ಒಳಗಡೆ ನೋಡಿ ಗೈಸ್, ಅಷ್ಟು ರಶ್ ಇತ್ತು, you can't imagine. But first time ಮಂತ್ರಾಲಯದಲ್ಲಿ ನಾನು ಇಷ್ಟು ರಶ್ ನೋಡಿದ್ದು. ಆ್ಯಂಡ್ ನನಗಂತೂ ಲೈಕ್ ನಾನು ನಾನು ರಶಲ್ಲೇ ಇದ್ದೆ ಗೈಸ್. ಅದಾದಮೇಲೆ ಯಾವುದೋ ಒಂದು ಗೇಟ್ ಓಪನ್ ಮಾಡಿದ್ರು, ನಮ್ಮನ್ನು ಬಿಟ್ಟರಲ್ಲಿ ಫುಲ್ ಫ್ರಂಟಿಗೆ ಹೋಗಿ ನಿಂತ್ಕೊಂಡ್ವಿ ಗೈಸ್. ದೇವ್ರ ಹತ್ರ ಫುಲ್ ಫ್ರಂಟಿಗೆ ಹೋಗಿ ನಿಂತ್ಕೊಂಡ್ವಿ. ನನಗಂತೂ ಚೆನ್ನಾಗಿ ದರ್ಶನ ಆಯಿತು. ಆ್ಯಂಡ್ ಇದಾದಮೇಲೆ ಆಚೆ ಬಂದಾಗ ಇಲ್ಲಿನ ಆಂಟಿ ಏನು ಫೋಟೋಸ್ ನೋಡ್ತಾಯಿದ್ರು, ಯಾವ್ದು ತೊಗೊಳೋಣ ಅಂತ. ನನಗೆ ಈ ಥರ ಚಿಕ್ಕ ಚಿಕ್ಕ ಚಿಕ್ಕದು ವಿಗ್ರಹ ಇಷ್ಟ ಆಯಿತು. ಆ್ಯಂಡ್ ಅಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಣಿಸ್ತಿದೆಯಲ್ಲ, ನಂಗೆ ಆ ಫ್ರೇಮ್ ಇಷ್ಟ ಆಯಿತು. ಇವರಲ್ಲಿ ಒಂದು ಫ್ರೇಮ್ ತೊಗೊತಾ ಇದ್ರು ನೋಡಿ. ಇವಾಗ ಆಂಟಿ ಕೈಯಲ್ಲಿ ಇಟ್ಕೊತಾರೆ ಅದೇ ಫ್ರೇಮ್.
ಸೊ ಗೈಸ್, ಈಗ ಫೋಟೋ ಸೆಷನ್ಸ್ ಫೋಟೋಸ್ ತಗೊಂತಾ ಇದೀವಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯ್ತು. ಈಗ ನಾವು ಇವಾಗ ನಾವು ಟಿಫನ್ಗೆ ಹೋಗಿ ಆ್ಯಂಡ್ ರೂಮ್ ಬುಕ್ ಬೇಕು. ಸೊ ಅವಾಗ ಸಿಗ್ತೀನಿ. Bye bye. Shy feeling guys, ಅವಳು ತೋರ್ಸಲ್ಲಂತೆ ಅವಳ ಮುಖ.
ಸೊ ಗೈಸ್, ಇದಾದಮೇಲೆ ನಾವು ಟಿಫನ್ ತಿನ್ನೋಕೆ ಬಂದ್ರಿ. ನಾನು ದೋಸೆ ತೊಗೊಂಡಿದ್ದೆ, ಆಂಟಿ ಪೂರಿ ತೊಗೊಂಡಿದ್ರು. ಆ್ಯಂಡ್ ಅಲ್ಲಿ ಅಂಕಲ್ ಪಕ್ಕ ಕೂತಿದ್ದಾರಲ್ಲ, ಅವರು ಹೇಮೋರ್ ದೊಡ್ಡಪ್ಪ. ಆ್ಯಂಡ್ ಹೇಮು ಪಕ್ಕ ಕೂತಿರೋರು ಹೇಮೋರ್ ದೊಡ್ಡಮ್ಮ, ನನ್ನ ಪಕ್ಕ ಕೂತಿರೋರು ಹೇಮೋರ್ ದೊಡ್ಡಮ್ಮ, ಅವ್ರ ಹೆಸರು ಸವಿತಾ ಆಂಟಿ ಅಂತ.
ಸೊ ಗೈಸ್, ಇವಾಗ ಮತ್ತೆ ಫ್ರೆಶ್ ಅಪ್ ಆಗಿ ಇನ್ನು ಎಲ್ಲಿ ಹೋಗ್ತೀವಿ ಅನ್ನೋದು ಗೊತ್ತಿಲ್ಲ, ಬಟ್ ತೋರಿಸ್ತೀನಿ. Let's go.
మీద మా రాజు బావ ఈ పక్క కుర్చీలో కత్తిలాంటి కుర్రాడు ఆసీనమైన యాల రమోల డాన్సింగ్ పార్టీ వారి అభినయ హేళ.
So guys, ಇವಾಗ ನಾವು ಲಂಚ್ ಮಾಡೋಣ ಅಂತ ಪಾಕಶಾಲೆಗೆ ಬಂದ್ರಿ. ಸೊ ಗೈಸ್ ಸೊ ಗೈಸ್ ಇವಾಗ ನಂದಿಗೆ ಬಂದ್ರಿ ಆಂಟಿ ಅಂಕಲ್ನೆಲ್ಲ ಬಿಡೋಕೆ ಅಂತ.
ಯಾವ ತರ ಕಂಡೋಳು?
ಸೊ ಬಿಟ್ಟು ಚಿನ್ನ ಮನೆಗೆ ಹೋಗೋದು. ಬಾಯ್ ಆಂಟಿ, ಬಾಯ್ ತಾತ.
ಆ್ಯಂಡ್ ಗೈಸ್, ಎಲ್ಲರೂ ಮನೆಗೆ ಬಿಟ್ಟು ಆಮೇಲೆ ನಾವು ಮನೆಗೆ ಹೋದ್ವಿ. ಆ್ಯಂಡ್ ನನಗೂ ನೆಕ್ಸ್ಟ್ ಡೇ ಕಾಲೇಜ್ ಇತ್ತು ಅಂತ ನಾನು ಮನೆಗೆ ಬಂದೆ. ಅದಾದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಆ್ಯಂಡ್ ನೆಕ್ಸ್ಟ್ ಡೇ ನಮ್ಮ ಅಜ್ಜಿ ಮನೆ ಇದ್ದರು ನೋಡಿ.
ಹಾಯ್ ಅಜ್ಜಿ, ಏನು ಮಾಡ್ತಿದ್ಯಾ?
ಇದು ಎಳ್ಳು ಬೆಲ್ಲ ಮಾಡ್ತಾಯಿದ್ದೀನಿ.
ಹೌದಾ? ಹಂಗೆ ನನಗೂ ಒಂದು ಕ್ಲಿಪ್ಪಿಂಗು. ಏನು ಏನೇನು ತೊಗೊಂಡಿದ್ದೆ ಅಜ್ಜಿ? ಫಸ್ಟು
ಕಡಲೆ ಬೀಜ ಹುರ್ಕೊಂಡು
ರೆಡಿ ಮಾಡಿ ಇಟ್ಕೊಂಡಿದ್ದೀರಾ?
ಸಿಪ್ಪೆ ತೆಗೆದು ಇದು ಮಾಡ್ಕೊಂಡು ಸಿಪ್ಪೆ ತೆಗೆದು
ಹ್ಞೂ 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 ಇಟ್ಕೊಂಡಿರೋದಾ?
ಹಿಂಗೆ ಮಾಡಿ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ.
ಹ್ಞೂ ಇದು ಕೊಬ್ಬರಿ.
ಒಣಕೊಬ್ಬರಿ ಮೇಲಿಂದೆಲ್ಲ ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಇದೇನಿದು?
ಕಡಲೆಪಪ್ಪು ಆರಿಸ್ಕೊಂಡು ಸುಮ್ಮನೆ ಬಿಸಿ ಮಾಡ್ಕೊಂಡಿದ್ದೆ.
ಹ್ಞೂ ಹ್ಞೂ
ಬೆ ವೈಟಿದು ಅಚ್ಚು ಬೆಲ್ಲ ಪಿಸ್ ಪಿಸ್ ನೀಟಾಗಿ ಬರುತ್ತೆ ಕಟ್ ಮಾಡೋದಕ್ಕೆ.
ಹ್ಞೂ ಕ್ಯೂಬ್ ಕ್ಯೂಬ್ ಆಗಿ ಕಟ್ ಮಾಡಿ ಇಟ್ಕೊಬೇಕು. ಹ್ಞೂ
ಎರಡು
ಎಳ್ಳು.
ಎರೆಳ್ಳು ಎಳ್ಳು ಕಾಲು ಕೆ ಜಿ ತೊಗೊಂಡಿದೆ.
ಹ್ಞೂ
ಒಂದು ಸ್ವಲ್ಪ ಪಟ ಪಟನ ಸಿಟ್ಲಿಸ್ಕೊಂಡೈತೆ, ಹುರ್ಕೊಂಡೈತಿ.
ಬಿಸಿ ಮಾಡ್ಕೊಬೇಕಾ? ಹ್ಞೂ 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 ಇನ್ನು ಸ್ಪ್ರಿಂಕಲ್ಸ್.
ಜೀರಿಗೆ ಪೆಪ್ಪರ್ಮೆಂಟು ಒಂದು ನೂರು ಗ್ರಾಮ್
ಹ್ಞೂ ಓಕೆ ಓಕೆ.
ತಗೊ.
ಇದೇ ಥರ ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಬೇಕಲ್ಲ ಅಜ್ಜಿ?
ಹ್ಞೂ
ಹ್ಞೂ ಸೊ ಗೈಸ್, ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದಾರೆ ಅಷ್ಟೆ. ಸ್ವಲ್ಪ ಎಲ್ಲದನ್ನೂ ಬಿಸಿ ಮಾಡ್ಕೊಬೇಕು ಅಜ್ಜಿ.
ಹ್ಞೂ ಸರಿ,
ಕೊಂಡ್ರೆ ಆಯಿತು.
ಎಳ್ಳಾಯಿತು.
ಎಳ್ಳು ಕಡಲೆ ಬೇಳೆ ಅಲ್ಲ ಅಜ್ಜಿ?
ಹ್ಞೂ
ಇವಾಗ ಕೊಕೊನೆಟ್ ನೋಡು ಅಲ್ಲಿ.
ಮಧ್ಯೆ ಹೋಗ್ಬೇಡ.
ಹ್ಞೂ ಸರಿ, ಮಧ್ಯೆ ಬಿಡಲ್ಲ.
ಹ್ಞೂ ಇವಾಗ ಅಲ್ಲಿ ತಗೋ ಅಷ್ಟೆ.
ಹ್ಞೂ ಅಜ್ಜಿ, ನಿಮ್ಮದು ಸಾಂಬಾರು ಪುಡಿನ ತುಂಬ ಜನ ನೋಡೋರು.
ಹ್ಞೂ ಹ್ಞೂ
ಎಷ್ಟು ಜನ ನೋಡಿರ್ಬೋದು ಹೇಳು?
ಯಾರ ನೋಡ್ಕೊಂಡು ನೋಡಿರ್ತಾರೆ ಇಷ್ಟವಾಗಿರೋರು,
ಅದೇ ಎಷ್ಟು ಕೌಂಟ್ ಹೇಳು.
ನೋಡೋಣ ತಾಳು ಅಂತ.
ಹ್ಞೂ ಚೆನ್ನಾಗಿ ಮಾಡಿದ್ದೆ ಅಂತೆ ಸಾಂಬಾರು ಪುಡಿ.
ಚೆನ್ನಾಗಿತ್ತು.
ಹ್ಞೂ
ಈಗ ಬಸ್ಸಾರ್ಕಲ್ಲ ಬಲು ಚೆನ್ನಾಗಿ ಬಂದೈತಿ.
ಅದು ಹ್ಞೂ ಹ್ಞೂ ಹನ್ನೊಂದು ಸಾವಿರ ಜನ ಪ್ಲಸ್ ನೋಡೋರು.
ಹ್ಞೂ ಈಕಿತ್ತ ನೀಟಾಗಿ ಇನ್ನೂ ಚೆನ್ನಾಗಿ ತೋರಿಸ್ತೀನಿ ಇನ್ನೊಂದು ಸಾರಿ ಮಾಡಿದಾಗ.
ಹ್ಞೂ ಏನಿಲ್ಲ ಡಿಫ್ರೆನ್ಸ್, ಅದೇ ಆಗ್ತಿರ್ತಾನೆ.
ಹ್ಞೂ ಅಷ್ಟೇ ಹಾಕ್ತೀನಿ.
ಹ್ಞೂ
ನೋಡ್ಸೋದು ಬೇರೆ ಬೇರೆ ತೋರಿಸಿಲ್ಲ ಮತ್ತು ನಿಮ್ಮ ಮಮ್ಮಿ ಬರ್ದಿಕ್ಕಿದ್ದು ಅವತ್ತು.
ಹಾಂ ಹಾಂ ಹಾಂ. ಸೊ ಗೈಸ್, ಈಗ ಕಡಲೆ ಬೀಜನೂ ಆಗಿದೆ ಹುರ್ಕೊಂಡಿದ್ದು. ನೋಡಿದ್ರಲ್ಲ ಹೇಗೆ ಹುರ್ಕೊಂಡ್ರು ಅಂತ. ಸೊ ಯಾ, ಅದೇ ಥರ ಹುರ್ಕೊಬೇಕು. ಈಗ ಇನ್ನೇನು ಹಾಕ್ತೀರ? ಈಗ ಬೆಲ್ಲ ಗೈಸ್, ಆಮೇಲೆ ಸ್ಪ್ರಿಂಕಲ್ಸ್. ನಾನು ಹಾಕ್ಲಾ?
ಇವಾಗೆಲ್ಲ ಅಜ್ಜಿ ಈ ಥರ ಎಲ್ಲ ಯಾರು ಮಾಡ್ಕೊಳೋದೇ ಇಲ್ಲ.
ಈಗ ತೋರಿಸು.
ಹ್ಞೂ ಅಲ್ಲ ಅಜ್ಜಿ, ಇವಾಗ ಈ ಥರ ಎಲ್ಲ ಯಾರು ಮಾಡ್ಕೊಳೋದೇ ಇಲ್ಲಲ್ಲ.
ಇಲ್ಲ, ಮಾಡಿದರೆ ಸರಿ, ಕೊಂಡಿದ್ದು ಚೆನ್ನಾಗಿರಲ್ಲ.
ಹಾಂ,
ಈ ಥರ ಮನೆಯಲ್ಲೇ ಮಾಡಿದರೆ ತಿನ್ನೋದಕ್ಕೂ ಟೇಸ್ಟು ಒಳ್ಳೆಯದು.
ಒಳ್ಳೇದು. ಹಾಂ,
ಅವರು ಏನು ಪ್ಯಾಕೆಟ್ಗಳಾಗಂದು ಬರೀ ಹಸಿದನ್ನು ಹಾಕಿ ಬೆಲ್ಲ ಹಾಕ್ಬಿಡ್ತಾರೆ. ಅದಕ್ಕೆ ಇವು ಎಲ್ಲ ಹಸಿವೆ ಎಳ್ಳು ಎಲ್ಲ ಹಸಿದೇ ಹಾಕ್ಬಿಟ್ಟು ಪ್ಯಾಕ್ ಮಾಡ್ತಾರೆ.
ಹೌದು. ಹ್ಞೂ,
ಈ ಥರ ಮಾಡಲ್ಲ.
ಏನಿಲ್ಲ, ಈಸಿನೇ ಅಲ್ಲ ಅಜ್ಜಿ ಮಾಡೋಕ್ಕೂ.
ಹ್ಞೂ ಹ್ಞೂ
ಅವ್ರು ಏನು ಹಂಗೆ ಬಾಕ್ಸ್ ಹಾಕ್ಬಿಟ್ಟು ಇಕ್ತಾರೆ, ನಾವು ಸ್ವಲ್ಪ ಹುರ್ಕೊಂಡು,
ಹ್ಞೂ ಇದು ಇದು ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ ನಾವು ಸ್ವಲ್ಪ ಹುರ್ಕೊಂಡು ಮಾಡೋದು.
ಹ್ಞೂ ಇನ್ನು ಇದ್ರ ಚಿಕ್ಕ ಚಿಕ್ಕ ಗೊಂಬೆಗಳೆಲ್ಲ ತಂದು ಅದಕ್ಕೆ ಮಿಕ್ಸ್ ಮಾಡಿ ಗೊಂಬೆಗಳು ಅವು ಹಾಕ್ಕೊಬೋದು, ಒಂದೊಂದು ಇಟ್ಕೊಬೋದು.
ಹಾಂ, ಸಕ್ಕರೆಯಿಂದ ಮಾಡ್ತಾರಲ್ಲ. ಹ್ಞೂ.
ಸೊ ಗೈಸ್, ನೋಡಿದ್ರಲ್ಲ ನಮ್ಮ ಅಜ್ಜಿ ಹೇಗೆ ಮಾಡೋದು ಅಂತ. ಆ್ಯಂಡ್ ನಿಮ್ಗೆ ಇದು ಇಷ್ಟ ಆದರೆ ನೀವು ಮಾಡ್ಕೊತೀನಿ. ಆ್ಯಂಡ್ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thanks for watching.